Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕಿನ ಅರಳಕಟ್ಟೆ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ರೈತರು ಹಾಗೂ ಗ್ರಾಮಸ್ಥರು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದ್ದು, ಚನ್ನಗಿರಿ ಮತ್ತು ಚಿತ್ರದುರ್ಗ ಚನ್ನಗಿರಿ ಹೈವೇ ರಸ್ತೆಯನ್ನು ತಡೆ ಹಾಕಿ ಪ್ರತಿಭಟನೆಯನ್ನು ನಡೆಸಿದರು. ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ರಸ್ತೆ ತಡೆ ನಡೆಸಿದ್ದು, ಯಾವುದೇ ವಾಹನಗಳನ್ನು ಬಿಡದೆ ನಿರಂತರ ರಸ್ತೆ ತಡೆಯನ್ನು ನಡೆಸಿದರು. ಕಳೆದ 3 ದಿನಗಳ ಹಿಂದೆ ಚನ್ನಗಿರಿ ತಾಲೂಕು ಕಚೇರಿಯ ಮುಂದೆ ಅರಳಕಟ್ಟೆ ಗ್ರಾಮಸ್ಥರು ಈ ಪ್ರತಿಭಟನೆಯನ್ನು ನಡೆಸಿದರು. ನೀರನ್ನು ಕೊಡದಿದ್ದರೆ ಉಗ್ರವಾದ ಹೋರಾಟವನ್ನು ಮಾಡುವುದಾಗಿ ಸಹ ಎಚ್ಚರಿಸಿದರು. ಈ ರೈತರ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಚನ್ನಗಿರಿ ತಾಲೂಕು ಘಟಕ ಸಹ ಸಂಪೂರ್ಣ ಸಹಕಾರ ನೀಡಿದ್ದು, ಸಂಪೂರ್ಣ ಪ್ರತಿಭಟನೆ ಯಶಸ್ವಿಯಾಗಿದೆ. ಈ ಸಂದರ್ಭದಲ್ಲಿ ಅಧಿಕಾರಿಗಳನ್ನು ಸ್ಥಳಕ್ಕೆ ಬರುವಂತೆ ರೈತರು ಪಟ್ಟು ಹಿಡಿದಿದ್ದು, ತಮ್ಮ ಹೋರಾಟವನ್ನು ಮುಂದುವರಿಸಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಈಗ AEE ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ಮ ಸಮಸ್ಯೆ ಏನಾಗಿತ್ತು, ನಿಮ್ಮೂರಿಗೆ ನೀರು ಪ್ರೆಷರ್ ತಪ್ತಾ ಇರಲಿಲ್ಲ, ಅದಕ್ಕೆ ನಿಮಗೆ ಅಲ್ಲಿ ನೀರು ಬರ್ತಾ ಇರಲಿಲ್ಲ ಅಂತ. ಅವ್ರು ಏನ್ ಹೇಳಿದಾರೆ, ಅಲ್ಲಿ ಡಂಪ್ ಮಾಡಿಸಿ ಒಂದ್ ಕಡೆ, ಅಲ್ಲಿಂದ ಪಂಪ್ ಮಾಡ್ತೀವಿ ಅಂತ. ಅಂದ್ರೆ ಅಲ್ಲಿ ಪ್ರೆಷರ್ ನೀರು ನಿಮಗೆ ದಬ್ಬುತ್ತೆ. ನೀವು ಪೈಪ್ ಲೈನ್ ನಮಗೆ ಹೊಸದಾಗಬೇಕಂದ್ರೆ ಸಮಸ್ಯೆ ಪರಿಹಾರ ಆಗಲ್ಲ, ಪರಿಹಾರನೂ ಆಗಲ್ಲ, ಪರಿಹಾರ ಆಗಲ್ಲ. ಈಗ ಇವ್ರು ಏನ್ ಹೇಳ್ತಾ ಇದಾರೆ, ಈಗ ನೀರನ್ನು ಒಂದ್ ಹತ್ರ ಸ್ಟೋರೇಜ್ ಮಾಡ್ತಾರೆ, ಡಂಪ್ ಮಾಡ್ತಾರೆ, ಅಲ್ಲಿಂದ ಪಂಪ್ ಮಾಡಿದಾಗ ನೀರು ಪ್ರೆಷರ್ ಅಲ್ಲಿ ನಿಮ್ಮೂರಿಗೆ ದಬ್ಬುತ್ತೆ. ಅಲ್ಲಿಗೆ ಶಾಶ್ವತವಾಗಿ ನಿಮಗೆ ಸಮಸ್ಯೆ ಪರಿಹಾರ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ರಿ. ಈಗ ಕೇಳ್ರಿ ಇಲ್ಲಿ. ಕೇಳ್ರಿ. ಆಯ್ತಾ? ಒಂದ್ ನಿಮಿಷ.
ಹೊನ್ನಾಳಿ ತಾಲೂಕಿನ ಕುಂದೂರು ಆಂಜನೇಯ ಸ್ವಾಮಿ ಬ್ರಹ್ಮ ರಥೋತ್ಸವವು ಸೋಮವಾರ ಸಾವಿರಾರು ಜನ ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ ಜನರು ರಥೋತ್ಸವದಲ್ಲಿ ಭಾಗವಹಿಸಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದರು. ವರದಿ ಮಲ್ಲೇಶ್ ರಳಲಿ, ಹೊನ್ನಾಳಿಯಿಂದ.